G B C YouTube ಗಣಿತ ಪಾಠದ ಚಾನಲ್ಗೆ ಸ್ವಾಗತ. ಹತ್ತನೇ ತರಗತಿ ಮಕ್ಕಳೇ, ನಾವಿಂದು ಘಟಕ ಎಂಟು ವಾಸ್ತವ ಸಂಖ್ಯೆಗಳು ಈ ವಿಷಯದ ಬಗ್ಗೆ ಅಧ್ಯಯನ ಮಾಡೋಣವೇ ಮಕ್ಕಳೇ. ಮಕ್ಕಳೇ, ನಮಗೆ ವಿವಿಧ ಸಂಖ್ಯೆಗಳ ಗಣ, ವಿವಿಧ ಸಂಖ್ಯೆಗಳ ಗುಂಪು ನಮಗೆ ಗೊತ್ತಿದೆ. ಎನ್ is equal to ಒಂದು ಎರಡು ಮೂರು ನಾಲ್ಕು ಎಂಬುದಾಗಿ ಬರೆದಿದ್ದನ್ನು ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಅಂದರೆ ಸ್ವಾಭಾವಿಕ ಸಂಖ್ಯೆಗಳ ಗಣ. ಸ್ವಾಭಾವಿಕ ಸಂಖ್ಯೆಗಳ ಗಣ ಅಂತಕ್ಕಂಥದ್ದು ಎಲ್ಲ ಧನಾತ್ಮಕ ಸಂಖ್ಯೆಗಳನ್ನು ಹೊಂದಿರುತ್ತದೆ ಅಥವಾ ಎಣಿಕೆ ಮಾಡಲು ಬಳಸುವ ಸಂಖ್ಯೆಗಳನ್ನು ನಾವು ಸ್ವಾಭಾವಿಕ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಈ ಸ್ವಾಭಾವಿಕ ಸಂಖ್ಯೆಗೆ ಸೊನ್ನೆ ಒಂದು ಸೇರ್ಕೆಂತು ಅಂದರೆ ಅದು ಪೂರ್ಣ ಸಂಖ್ಯೆಗಳ ಗಣ ಆಗುತ್ತೆ, ಹೋಲ್ ನಂಬರ್ಸ್, ಪೂರ್ಣ ಸಂಖ್ಯೆಗಳ ಗಣ ಆಗುತ್ತೆ. ಹಾಗಾಗಿ ಸೊನ್ನೆಯನ್ನು ಸೇರಿಸಿದಂಥ ಸ್ವಾಭಾವಿಕ ಸಂಖ್ಯೆಗಳ ಗಣವೇ ಪೂರ್ಣ ಸಂಖ್ಯೆಗಳ ಗಣ. ಹಾಗಾಗಿ ಡಬ್ಲ್ಯೂ is equal to ಸೊನ್ನೆ ಒಂದು ಎರಡು ಮೂರು ಇತ್ಯಾದಿಗಳನ್ನು ನಾವು ಪೂರ್ಣ ಸಂಖ್ಯೆಗಳ ಗಣ ಅಂತೇಳಿ ಕರಿತೀವಿ. ನಂತರ ಪೂರ್ಣಾಂಕಗಳ ಗಣ, ಪೂರ್ಣಾಂಕಗಳ ಗಣ ಝಡ್ ಅಂತಕ್ಕಂಥದ್ದು ಅಕ್ಷರದಿಂದ ಸೂಚಿಸ್ತೀವಿ. ಹಾಗಾದರೆ ಇದರಲ್ಲಿ ಬರ್ತಕ್ಕಂಥದ್ದು ಎಲ್ಲ ಋಣಾತ್ಮಕ ಸಂಖ್ಯೆಗಳು, ಧನಾತ್ಮಕ ಸಂಖ್ಯೆಗಳು ಮತ್ತು ಸೊನ್ನೆಯೂ ಕೂಡ ಸೇರಿದೆ. ಹಾಗಾಗಿ ಸೊನ್ನೆಯೂ ಸೇರಿದಂತೆ ಎಲ್ಲ ಋಣಾತ್ಮಕ ಸಂಖ್ಯೆಗಳು ಧನಾತ್ಮಕ ಸಂಖ್ಯೆಗಳನ್ನು ಒಳಗೊಂಡಂಥ ಪೂರ್ಣ ಸಂಖ್ಯೆ ಪೂರ್ಣ ಸ ಪೂರ್ಣಾಂಕ. ಇದರಲ್ಲಿ ನೋಡಿ ಸ್ವಾಭಾವಿಕ ಸಂಖ್ಯೆನೂ ಇರುತ್ತೆ, ಪೂರ್ಣಾಂಕಗಳ ಪೂರ್ಣ ಸಂಖ್ಯೆಗಳ ಗಣವೂ ಇರುತ್ತೆ. ಇವೆಲ್ಲವೂ ಸೇರ್ಕೊಂಡು ಪೂರ್ಣಾಂಕಗಳ ಗಣ ಅಂತ ಕರೆಸಿಕೊಳ್ಳುತ್ತೆ. ಇವುಗಳನ್ನು ನಾವು ಪೂರ್ಣಾಂಕಗಳು ಅಂತೇಳಿ ಕರಿತೀವಿ, ಝಡ್ ಅಕ್ಷರದಿಂದ ಸೂಚಿಸ್ತೀವಿ. ಅದೇ ರೀತಿ ಮಕ್ಕಳೇ, ಕ್ಯೂ ಅಂದರೆ ಭಾಗಲಬ್ಧ ಸಂಖ್ಯೆಗಳ ಗಣ. ಯಾವನ್ನ ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ? ಪಿ ಬೈ ಕ್ಯೂ ರೂಪದಲ್ಲಿ ಯಾವ ಸಂಖ್ಯೆಗಳನ್ನು ವ್ಯಕ್ತಪಡಿಸಲಾಗುತ್ತದೆಯೋ ಅವೆಲ್ಲವೂ ಕೂಡ ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಆದರೆ ಒಂದು ಕಂಡೀಷನ್ ಏನು ಅಂದರೆ ಇಲ್ಲಿ ಛೇದ Q is not equal to zero, ಛೇದದಲ್ಲಿರ್ತಕ್ಕಂಥ Q ಬೆಲೆಯು ಸೊನ್ನೆಗೆ ಸಮ ಆಗಬಾರ್ದು ಮತ್ತು ಪಿ ಮತ್ತು ಕ್ಯೂ ಬಿಲಾಂಗ್ಸ್ ಟು ಝಡ್ ಅಂದರೆ ಪೂರ್ಣಾಂಕಗಳ ಗಣಕ್ಕೆ ಪೂರ್ಣಾಂಕ ಗಣದಲ್ಲಿರ್ತಕ್ಕಂಥ ಯಾವುದೇ ಸಂಖ್ಯೆಗಳು ಕೂಡ ಪಿ ಮತ್ತು ಕ್ಯೂ ಆಗಿರ್ಬೋದು. ಆದರೆ ಸೊನ್ನೆ ಒಂದನ್ನು ಬಿಟ್ಟು ಅಂದರೆ ನಮಗೆ ಒಂದು ಬೈ ಎರಡು ಅಥವಾ ಮೂರು ಬೈ ಎರಡು ಅಥವಾ ಬರೀ ಐದು ಅಂತಲೇ ನಾವು ನಾವು ಬರೆದ್ವಿ ಅಂದರೆ ಈ ಛೇದದಲ್ಲಿ ಏನಿಲ್ಲ ಅಂದರೆ ಒಂದಿರುತ್ತೆ. ಹಾಗಾಗಿ ಯಾವ ಸಂಖ್ಯೆಗಳನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಾಗುತ್ತದೆಯೋ ಅಂತಹ ಸಂಖ್ಯೆಗಳನ್ನು ನಾವು ಭಾಗಲಬ್ಧ ಸಂಖ್ಯೆಗಳ ಗಣ ಅಂತೇಳಿ ಕರಿತೀವಿ. ಹಾಗಾದರೆ ಯಾವ ಸಂಖ್ಯೆಗಳನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಾಗುವುದಿಲ್ಲವೋ, ಯಾವ ಸಂಖ್ಯೆಗಳನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಾಗುವುದಿಲ್ಲವೋ ಆ ಸಂಖ್ಯೆಗಳನ್ನು ಅಭಾಗಲಬ್ಧ ಸಂಖ್ಯೆಗಳು ಅಂತ ನಾವು ಕರಿತೀವಿ. ಹಾಗಾದರೆ ಇಲ್ಲಿ ರೂಟ್ ಎರಡು ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ. ಏಕೆಂದರೆ ರೂಟ್ ಎರಡಕ್ಕೆ ನಾವು ಭಾಗಲಬ್ಧ ರೂಟ್ ಎರಡಕ್ಕೆ ವರ್ಗಮೂಲವನ್ನು ನೀವು ಅದರ ವರ್ಗಮೂಲವನ್ನು ಕಂಡುಹಿಡಿದ್ರೆ ಅದು ಪೂರ್ಣಾಂಕ ಬರುವುದಿಲ್ಲ. ಅಂದರೆ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸುವಂತೆ ಯಾವುದೇ ಪೂರ್ಣಾಂಕ ನಮಗೆ ಸಿಗುವುದಿಲ್ಲ. ಉದಾಹರಣೆಗೆ ನಾಲ್ಕು ಅಂತಕ್ಕಂಥದ್ದು ಒಂದು ಭಾಗಲಬ್ಧ ಸಂಖ್ಯೆ, ಇದನ್ನು ನಾಲ್ಕರ ವರ್ಗಮೂಲ ಎರಡು ಇಂಟು ಎರಡು ಅಂತ ಬರಿತೀವಿ. ಹಾಗಾದರೆ ರೂಟ್ ಎರಡು, ಈ ರೂಟ್ ಎರಡರ ಬೆಲೆಯನ್ನು ನಾವು ನಿರ್ದಿಷ್ಟವಾದ ಇಂಥದೇ ಬೆಲೆಯಿಂದ ನಾವು ವ್ಯಕ್ತಪಡಿಸಲು ಆಗುವುದಿಲ್ಲ. ಹಾಗಾಗಿ ರೂಟ್ ಎರಡು ಅಂತಕ್ಕಂಥದ್ದು, ಅದೇ ರೀತಿ ರೂಟ್ ಮೂರು, ಕ್ಯೂಬ್ ರೂಟ್ ಆಫ್ ಹತ್ತು ಇತ್ಯಾದಿ ಸಂಖ್ಯೆಗಳೆಲ್ಲವೂ ಕೂಡ ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಆಗುವುದಿಲ್ಲ. ಏಕೆಂದರೆ ಅದು ಅದು ಪುನರಾವರ್ತನೆ ಆಗ್ತಾನೇ ಇರುತ್ತೆ. ಹಾಗಾಗಿ ಅಪರಿಮಿತ ಸಂಖ್ಯೆ ಪುನರಾವರ್ತನೆ ಆಗುತ್ತೆ ಮತ್ತು ಅದು ಯಾವುದೇ ಒಂದು ದಶಮಾಂಶದ ಸಂಖ್ಯೆಯನ್ನು ನಾವು ಕೊಡ್ತಾ ಹೋದರೂ ಕೂಡ ಪುನಃ ಪುನಃ ಬೇರೆ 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 ಸಂಖ್ಯೆಗಳು ಪುನರಾವರ್ತನೆ ಆಗ್ತಾನೇ ಇರುತ್ತೆ. ಹಾಗಾಗಿ ಅದೊಂದು ಅಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತೀವಿ. ಹಾಗಾದರೆ ಇಲ್ಲಿ ಎನ್, ಡಬ್ಲ್ಯೂ, ಝಡ್ ಮತ್ತು ಕ್ಯೂ, ಕ್ಯೂ ಡ್ಯಾಶ್ ಇವೆಲ್ಲವನ್ನೂ ಕೂಡ ಸೇರಿಕೊಂಡಂತೆ ನೋಡಿ, N, W, Z, Q, Q dash ಇವೆಲ್ಲವನ್ನು ಸೇರಿಕೊಂಡಂಥ ಅಷ್ಟೂ ಗಣ ಇರ್ತಕ್ಕಂಥ ಇವೆಲ್ಲವನ್ನೂ ಸೇರಿಕೊಂಡಂಥ ಅತ್ಯಂತ ದೊಡ್ಡ ಗಣ ಅಂದರೆ ಇವೆಲ್ಲವನ್ನೂ ಸೇರಿ ನಾವೇನಂತ ಕರಿತೀವಿ ಅಂದರೆ ವಾಸ್ತವ ಸಂಖ್ಯೆಗಳು, ರಿಯಲ್ ನಂಬರ್ಸ್ ಅಂತೇಳಿ ಕರಿತೀವಿ ಮಕ್ಕಳೇ. ಹಾಗಾದರೆ ಇಂಥ ಒಂದು ವಾಸ್ತವ ಸಂಖ್ಯೆಗಳ ಗಣದಲ್ಲಿ ನಾವು ಅನೇಕ ಪ್ರಮುಖ ಅಂಶಗಳನ್ನು ನಾವಿಲ್ಲಿ ಕಲಿತಾ ಹೋಗೋಣ. ಇಲ್ಲಿ ನಿಮಗೆ ಈಗಾಗಲೇ ನಿಮಗೆ ಗೊತ್ತಿರುವಂತೆ ಯೂಕ್ಲಿಡನ ಭಾಗಾಕಾರ ಕ್ರಮವಿಧಿ ಅಂದರೆ ಹೆಸರೇ ಸೂಚಿಸುವಂತೆ ಪೂರ್ಣಾಂಕಗಳ ಭಾಗಾಕಾರಕ್ಕೆ ಸಂಬಂಧಿಸಿದ್ದಾಗಿದೆ. ಇದರ ಪ್ರಕಾರ ಯಾವುದೇ ಧನಪೂರ್ಣಾಂಕ ಎಯನ್ನು ಇನ್ನೊಂದು ಧನಪೂರ್ಣಾಂಕ ಬಿಯಿಂದ ಭಾಗಿಸಿದಾಗ ಉಳಿಯುವ ಶೇಷ ಆರ್ ಎಂಬುದು ಯಾವಾಗಲೂ ಭಾಜಕ ಆಗಿರುತ್ತದೆ, ಶೇಷ ಆರ್ ಆಗಿರುತ್ತದೆ ಮತ್ತು ಯಾವಾಗಲೂ ಭಾಜಕ ಬಿಗಿಂತ ಕಡಿಮೆ ಇರುತ್ತದೆ. ಸೊ ಇದನ್ನೇ ನಾವೇನಂತ ಸೂಚಿಸ್ತೀವಿ ಇಲ್ಲಿ ಅಂದರೆ A is equal to B Q plus R. A ಅಂತಕ್ಕಂಥದ್ದು ಭಾಜ್ಯ, ಬಿ ಭಾಜಕ, ಕ್ಯೂ ಭಾಗಲಬ್ಧ, ಆರ್ ಶೇಷ. ಅಂದರೆ ದತ್ ಇದನ್ನು ಯುಕ್ಲಿಡನ ಭಾಗಾಕಾರ ಅನುಪ್ರಮೇಯ ಅಂತಲೂ ಸಹ ಕರಿತೀವಿ. ಅಂದರೆ ನಾವು ಅನುಪ್ರಮೇಯ ಅಂತಕ್ಕಂಥ ಒಂದು ಯಾವುದೇ ಒಂದು ಹೇಳಿಕೆಯನ್ನು ಸಾಧಿಸಲು ಪ್ರಾಥಮಿಕವಾಗಿ ಬಳಸ್ತಕ್ಕಂಥ ಅಥವಾ ಈಗಾಗಲೇ ಸಾಧಿಸಲ್ಪಟ್ಟ ಒಂದು ಮೂಲಭೂತ ಹೇಳಿಕೆಯನ್ನು ನಾವು ಅನುಪ್ರಮೇಯ ಅಂತ ಕರಿತೀವಿ. ಅನು ಹಾಗಾದರೆ ಯೂಕ್ಲಿಡನ ಭಾಗಾಕಾರ ಅನುಪ್ರಮೇಯ ಅಂದರೆ ದತ್ತ ಧನಪೂರ್ಣಾಂಕಗಳಾದ ಎ ಮತ್ತು ಬಿಗಳಿಗೆ ಸರಿಹೊಂದುವಂತೆ ಅಥವಾ A is equal to B Q plus ಆರ್ಗೆ ಸರಿಹೊಂದುವಂತೆ Q ಮತ್ತು ಆರ್ ಎಂಬ ಎರಡು ಅನನ್ಯ ಪೂರ್ಣಾಂಕಗಳಿರುತ್ತವೆ. ಇಲ್ಲಿ zero less than or equal to R less than B ಆಗಿರುತ್ತದೆ. ಆರ್ ಅಂತಕ್ಕಂಥದ್ದು ಸೊನ್ನೆಗಿಂತ ಹೆಚ್ಚು ಅಥವಾ ಸೊನ್ನೆಗೆ ಸಮ ಅಥವಾ ಹಾಗೂ ಬಿಗಿಂತ ಕಡಿಮೆ ಆಗಿರುತ್ತೆ ಈ ಶೇಷ ಅಂತಕ್ಕಂಥದ್ದು. ಹಾಗಾಗಿ A is equal to B Q plus R ಅಂತಕ್ಕಂಥದ್ದು ಯೂಕ್ಲಿಡನ ಭಾಗಾಕಾರದ ಅನುಪ್ರಮೇಯ ಅಂತೇಳಿ ನಾವಿಲ್ಲಿ ಕರಿತೀವಿ ಮಕ್ಕಳೇ.
ಮಕ್ಕಳೇ, ಹಾಗಾದರೆ ನಾವು ಈಗ ತಾನೇ ಹೇಳಿದ್ವಿ A is equal to B Q plus R ಅಂತೇಳಿ. ಹಾಗಾದರೆ A is equal to B Q plus R ಅನ್ನೋದ್ರಿಂದ ಅಂದರೆ ಇದರ ಸಹಾಯದಿಂದ ನಾವು ಮಾಸ ಕಂಡುಹಿಡಿಬೋದು. ಯೂಕ್ಲಿಡನ್ನ ಭಾಗಾಕಾರ ಅನುಪ್ರಮೇಯವನ್ನು ಉಪಯೋಗಿಸಿ, ಅಂದರೆ A is equal to B Q plus R, ಇಲ್ಲಿ ಆರ್ ಅಂತಕ್ಕಂಥದ್ದು ಶೇಷ ಅಂತಕ್ಕಂಥದ್ದು ಬಿಗಿಂತ ಕಡಿಮೆ ಮತ್ತು ಕ್ಯೂ ಎ ಬಿಗಿಂತ ಇಲ್ಲಿ ಕಡಿಮೆಯಾಗಿರುತ್ತೆ ಮತ್ತು ಸೊನ್ನೆಗಿಂತ ಹೆಚ್ಚು ಅಥವಾ ಸೊನ್ನೆಗೆ ಸಮನಾಗಿರುತ್ತೆ. ಹಾಗಾಗಿ zero less than or equal to R less than B ಆಗಿರುತ್ತದೆ ಈ ಒಂದು ಆರ್ ಬೆಲೆಯು. ಇದನ್ನು ಉಪಯೋಗಿಸಿಕೊಂಡು ನಮಗೆ ಮಾಸ ಕಂಡುಹಿಡಿಯಿರಿ ಅಂತ ಹೇಳ್ಕೊಡ್ತಾರೆ. ಉದಾಹರಣೆಗೆ ಮೂವತ್ತೈದು ಮತ್ತು ಮೂವತ್ತೈದು ಮತ್ತು ಇಪ್ಪತ್ತೈದು ಇವುಗಳ ಮಾಸವನ್ನು ಯೂಕ್ಲಿಡನ ಭಾಗಾಕಾರ ಅನುಪ್ರಮೇಯ ಬಳಸಿ ಕಂಡುಹಿಡಿಯಿರಿ ಅಂತ ಕೊಟ್ಟರು ಕೊಡ್ತಾರೆ ಅಂತ ತಿಳ್ಕೊಳ್ಳಿ ಮಕ್ಕಳೇ. ಆಗ ನಾವು ಮೂವತ್ತೈದು ಮತ್ತು ಇಪ್ಪತ್ತೈದರಲ್ಲಿ ಭಾಜಕ ಇಪ್ಪತ್ತೈದು, ಭಾಗಲಬ್ಧ ಮೂವತ್ತೈದು, ಭಾಜಕ ಇಪ್ಪತ್ತೈದು, ಭಾಜಕ ಇಪ್ಪತ್ತೈದು, ಭಾಗಲಬ್ಧ ಮೂವತ್ತೈದನ್ನು ತೆಗೆದುಕೊಂಡಾಗ, ಅಂದರೆ ಚಿಕ್ಕ ಸಂಖ್ಯೆಯನ್ನು ಭಾಜಕ ಮಾಡಿಕೊಳ್ಬೇಕು, ದೊಡ್ಡ ಸಂಖ್ಯೆಯನ್ನು ಭಾಗಲಬ್ಧ ಮಾಡಿಕೊಳ್ಬೇಕು. ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಏಕೆಂದರೆ ಇಪ್ಪತ್ತೈದು ಎರಡಲೇ ಐವತ್ತು ಅಂತ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಭಾಗ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದನ್ನು ಮಾಡಿದರೆ ನಮಗೆ ಮೂವತ್ತೈದರಲ್ಲಿ ಇಪ್ಪತ್ತೈದನ್ನು ಕಳೆದ್ರೆ ಹತ್ತು ಅಂತ ಸಿಕ್ತು. ಹಾಗಾದರೆ ಮಕ್ಕಳೇ, ಇದನ್ನು ನಾವೇನಂತ ಬರೀಬೋದು? ಯೂಕ್ಲಿಡನ ಭಾಗಾಕಾರ ನಿಯಮದಂತೆ A is equal to B Q plus R. ಹಾಗಾದರೆ ಇಲ್ಲಿ ಎ ಅಂದರೆ ಭಾಜ್ಯ ಮೂವತ್ತೈದು is equal to B ಭಾಜಕ ಭಾಜಕ ಇಪ್ಪತ್ತೈದು ಇಂಟು ಭಾಗಲಬ್ಧ ಒಂದು ಪ್ಲಸ್ ಶೇಷ ಹತ್ತು. ಮಕ್ಕಳೇ, ಹತ್ತು ಇಪ್ಪತ್ತೈದು ಅಂದರೆ ಇಲ್ಲಿ ಹತ್ತೆರಡಲೆ ಹತ್ತೆರಡಲೆ ಇಪ್ಪತ್ತು. ಆಗ ಇಪ್ಪತ್ತೈದರಲ್ಲಿ ಇಪ್ಪತ್ತನ್ನು ಕಳಿತೀವಿ, ನಮಗೆ ಬಂದಂಥದ್ದು ಐದು. ಹಾಗಾದರೆ ಇದನ್ನು ನಾವು A is equal to B Q plus R.
ಅಂದರೆ ಯೂಕ್ಲಿಡನ ಭಾಗಾಕಾರ ಅನುಪ್ರಮೇಯಕ್ಕೆ ಆದೇಶ ಮಾಡ್ತಾ ಹೋಗೋಣ. ಆಗ ನಮಗೆ ಇಲ್ಲಿ ಎ ಅಂದರೆ ಇಪ್ಪತ್ತೈದು ಭಾಜ್ಯ, ಬಿ ಅಂದರೆ ಭಾಜಕ ಹತ್ತು ಇಂಟು ಕ್ಯೂ ಅಂದರೆ ನಮಗೆ ಭಾಗಲಬ್ಧ ಎರಡು ಪ್ಲಸ್ ಶೇಷ ಐದು. ಹಾಗಾಗಿ A is equal to B Q plus R ಅಂತ ಆಯಿತು. ಹಾಗಾದರೆ ನಾವು ಪುನಃ ಈ ಐದನ್ನು ಭಾಜಕ ಮಾಡಿಕೊಂಡು ಹತ್ತನ್ನು ಭಾಜ್ಯ ಮಾಡಿ ಪುನಃ ನಾವು ಮುಂದುವರಿಸಬೇಕು. ಅಂದರೆ ಐದನ್ನು ನಾವು ಭಾಜ್ಯವನ್ನಾಗಿ ತೆಗೆದುಕೊಂಡು ಹತ್ತನ್ನು ಭಾಜಕವನ್ನಾಗಿ ಮಾಡಿಕೊಂಡಾಗ ಐದೆರಡಲೆ ಹತ್ತು, ಹಾಗಾಗಿ ಶೇಷ ಸೊನ್ನೆ ಬಂತು. ಶೇಷ ಸೊನ್ನೆ ಬಂದಿದ್ದರಿಂದ ಇಲ್ಲಿ ಕೊನೆಯ ಹಂತದ ಭಾಜಕ ಶೇಷ ಸೊನ್ನೆಯ ಶೇಷ ಸೊನ್ನೆ ಬಂದಾಗ ಕೊನೆಯ ಹಂತದ ಭಾಜಕ ಐದು. ಹಾಗಾಗಿ ನಮಗೆ ಇಪ್ಪತ್ತೈದು ಮತ್ತು ಕಮ ಮೂವತ್ತೈದು ಇವುಗಳ ಮಸಾಅ is equal to ಐದು ಅಂತ ಹೇಳ್ಬೋದು. ಅಂದರೆ ಕೊನೆಯ ಹಂತದ ಭಾಜಕವೇ ಮಸಾಅ ಆಗಿರುತ್ತೆ. ಹಾಗಾಗಿ ಮಸಾಅ ಐದು ಎಂಬುದಾಗಿ ನಾವು ಹೇಳ್ಬೋದು. ಇಲ್ಲಿ ಕೂಡ ನಾವು A is equal to B Q plus R ಈ ರೂಪಕ್ಕೆ ನಾವು ಪರಿವರ್ತನೆ ಮಾಡಿಕೊಂಡಾಗ ಏನಾಗುತ್ತೆ ಮಕ್ಕಳೇ, ಎ ಅಂದರೆ ಇಲ್ಲಿ ಹತ್ತು ಬಾಜ್ ಭಾಜ್ಯ ಆಗಿತ್ತು, ಭಾಜಕ ಐದು ಇಂಟು ಕ್ಯೂ ಅಂದರೆ ಎರಡು ಪ್ಲಸ್ ಆರ್ ಶೇಷ ಸೊನ್ನೆ ಆಗಿತ್ತು. ಹಾಗಾಗಿ ಹತ್ತು is equal to ಐದು ಪ್ಲಸ್ ಎರಡು ಇಂಟು ಸೊನ್ನೆ. ಹಾಗಾದರೆ ಈ ಲೆಕ್ಕವನ್ನು ನಾವು ಮತ್ತೊಮ್ಮೆ ಪುನರ್ಮನನ ಮಾಡಿಕೊಳ್ಳುವುದಾದರೆ ಮಕ್ಕಳೇ, ನಾವೇನು ಮಾಡಿದ್ವಿ, ಮೊದಲಿಗೆ ಏನು ಮಾಡಿದ್ವಿ, ಇಪ್ಪತ್ತೈದು ಮತ್ತು ಮೂವತ್ತೈದು ಮತ್ತು ಇಪ್ಪತ್ತೈದರ ಮಾಸ ಕಂಡುಹಿಡಿಬೇಕು. A is equal to B Q plus R, ಇದು ಯೂಕ್ಲಿಡನ ಅನುಪ್ರಮೇಯ. ಅಂದರೆ ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ. ಇಲ್ಲಿ ಇಪ್ಪತ್ತೈದನ್ನು ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಅಂತ ನಾವು ಭಾಜಕವನ್ನು ಕಡಿಮೆ ಸಂಖ್ಯೆ ತಗೋಬೇಕು, ಇಪ್ಪತ್ತೈದು. ಭಾಜ್ಯ ಮೂವತ್ತೈದನ್ನು ತೆಗೆದುಕೊಂಡು ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಮೂವತ್ತೈದರಲ್ಲಿ ಇಪ್ಪತ್ತೈದನ್ನು ಕಳೆದರೆ ಹತ್ತು ಉಳಿತು. ಇದನ್ನ A is equal to B Q plus R ರೂಪಕ್ಕೆ ಬರೆದಾಗ ಮೂವತ್ತೈದು is equal to ಇಪ್ಪತ್ತೈದು ಇಂಟು ಒಂದು ಪ್ಲಸ್ ಹತ್ತು. ಮತ್ತು ಪುನಃ ನಾವು ಹತ್ತನ್ನು ಭಾಜಕವನ್ನಾಗಿ ಮಾಡಿಕೊಂಡು ನಾವು ಇಪ್ಪತ್ತೈದನ್ನು ಭಾಜ್ಯವನ್ನಾಗಿ ಮಾಡಿಕೊಂಡಾಗ ಹತ್ತೆರಡಲೇ ಇಪ್ಪತ್ತು, ಉಳಿದಂಥ ಶೇಷ ಐದು. ಇದನ್ನ ಯೂಕ್ಲಿಡನ್ ಅನುಪ್ರಮೇಯದ ಪ್ರಕಾರ ಬರೆದಾಗ ಇಪ್ಪತ್ತೈದು is equal to ಹತ್ತು ಇಂಟು ಎರಡು ಪ್ಲಸ್ ಐದು. ಪುನಃ ನಾವು ಐದನ್ನು ಭಾಜಕವನ್ನಾಗಿ ಮತ್ತು ಹತ್ತನ್ನು ಭಾಜ್ಯವನ್ನಾಗಿ ಮಾಡಿಕೊಂಡು ಭಾಗಾಕಾರ ಮುಂದುವರಿಸಿದಾಗ ಐದೆರಡಲೆ ಹತ್ತು ಅಂತಾಯಿತು. ಅಂದರೆ ಕೊನೆಯ ಹಂತದ ಭಾಜಕ ಕೊನೆಯ ಹಂತದ ಈ ಒಂದು ಇದರಲ್ಲಿ ಭಾಗಾಕಾರದಲ್ಲಿ ನಮಗೆ ಶೇಷ ಸೊನ್ನೆ ಬಂತು. ಕೊನೆಯ ಹಂತದ ಭಾಜಕವೇ ಮಾಸ ಆಗಿರುತ್ತೆ. ಹಾಗಾಗಿ ಇಪ್ಪತ್ತೈದು ಮತ್ತು ಮೂವತ್ತೈದರ ಮಾಸಾಹ ಐದು ಎಂದು ಹೇಳಬಹುದು ಮಕ್ಕಳೇ.
ಮಕ್ಕಳೇ, ಇಂತಹದ್ದೇ ಒಂದು ಇನ್ನೊಂದು ಸಮಸ್ಯೆಯನ್ನು ತೆಗೆದುಕೊಳ್ಳೋಣ. ಯೂಕ್ಲಿಡನ ಕ್ರಮವಿಧಿಯನ್ನು ಉಪಯೋಗಿಸಿ ನಾಲ್ಕು ಸಾವಿರದ ಐವತ್ತೆರಡು ಮತ್ತು ಹನ್ನೆರಡು ಸಾವಿರದ ಐನೂರ ಎಪ್ಪತ್ತಾರರ ಮಾ ಸ ಅ ಕಂಡುಹಿಡಿಯಿರಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಲೆಕ್ಕದಲ್ಲಿ ಹನ್ನೆರಡು ಸಾವಿರದ ಐನೂರ ಎಪ್ಪತ್ತಾರು ಅಂತಕ್ಕಂಥದ್ದು ದೊಡ್ಡ ಸಂಖ್ಯೆ, ನಾಲ್ಕು ಸಾವಿರದ ಐವತ್ತೆರಡು ಅಂತಕ್ಕಂಥದ್ದು ಚಿಕ್ಕ ಸಂಖ್ಯೆ. ನಾಲ್ಕು ಸಾವಿರದ ಐವತ್ತೆರಡು ಮೂರಲೆ ಹನ್ನೆರಡು ಸಾವಿರದ ನೂರ ಐವತ್ತಾರು ಆಗುತ್ತೆ. ನಮಗೆ ಇಲ್ಲಿ ನಾನ್ನೂರ ಇಪ್ಪತ್ತು ಉಳಿಯುತ್ತೆ. ಇದನ್ನು ನಾವು ಯೂಕ್ಲಿಡನ ಭಾಗಾಕಾರದ ಅನುಪ್ರಮೇಯದ ಪ್ರಕಾರ ಬರೆಯೋದಾದರೆ ಹನ್ನೆರಡು ಸಾವಿರದ ಐನೂರ ಎಪ್ಪತ್ತಾರು ಭಾಜ್ಯ is equal to ನಾಲ್ಕು ಸಾವಿರದ ಐವತ್ತೆರಡು ಭಾಜಕ ಇಂಟು ಮೂರು ಭಾಗಲಬ್ಧ, ಉಳಿದಿರತಕ್ಕಂಥ ಶೇಷ ನಾನ್ನೂರ ಇಪ್ಪತ್ತು. ಮುಂದಿನ ಹಂತದಲ್ಲಿ ನಾನ್ನೂರ ಇಪ್ಪತ್ತನ್ನು ಅಂದರೆ ಬಂದಂಥ ಶೇಷವನ್ನು ನಾವು ಭಾಜಕವನ್ನಾಗಿ ಮಾಡಿಕೊಳ್ಬೇಕು. ಅಲ್ಲಿ ಬಂದಂಥ ನಾಲ್ಕು ಸಾವಿರದ ಐವತ್ತೆರಡು ಅಂದರೆ ಈ ಹಿಂದಿನ ಲೆಕ್ಕದಲ್ಲಿ ಆಗಿರತಕ್ಕಂಥ ಭಾಜಕವನ್ನು ಇದರಲ್ಲಿ ಭಾಜ್ಯವನ್ನಾಗಿ ಮಾಡ್ಕೊಳ್ತೀವಿ. ಆಗ ನಾನ್ನೂರ ಇಪ್ಪತ್ತನ್ನು ಒಂಬತ್ತು ಸಲ ತೆಗೆದ್ರೆ ಮೂರು ಸಾವಿರದ ಏಳ್ನೂರ ಎಂಬತ್ತಾಯಿತು. ಉಳ್ಕೊಂಡಂಥದ್ದು ಇನ್ನೂರ ಎಪ್ಪತ್ತೆರಡು ಶೇಷ ಆಗುತ್ತೆ. ಇದನ್ನು ನಾಲ್ಕು ಸಾವಿರದ ಐವತ್ತೆರಡು is equal to ನಾನ್ನೂರ ಇಪ್ಪತ್ತೆಂಟು ನಾನ್ನೂರ ಇಪ್ಪತ್ತೆಂಟು ಒಂಬತ್ತು ಪ್ಲಸ್ ಇನ್ನೂರ ಎಪ್ಪತ್ತೆರಡು ಅಂತ ಬರಿತೀವಿ. ನಂತರ ಈ ಇನ್ನೂರ ಎಪ್ಪತ್ತೆರಡನ್ನು ಪುನಃ ನಾವು ಭಾಜಕವನ್ನಾಗಿ ನಾನ್ನೂರ ಇಪ್ಪತ್ತನ್ನು ಭಾಜ್ಯವನ್ನಾಗಿ ತೆಗೆದುಕೊಂಡಾಗ ನಮಗೆ ಬರ್ತಕ್ಕಂಥದ್ದು ನಾನ್ನೂರ ಇಪ್ಪತ್ತು is equal to ಇನ್ನೂರ ಎಪ್ಪತ್ತೆರಡು ಇಂಟು ಒಂದು ಪ್ಲಸ್ ನೂರ ನಲವತ್ತೆಂಟು. ಅದೇ ರೀತಿ ನೂರ ನಲವತ್ತೆಂಟನ್ನು ಭಾಜಕವನ್ನಾಗಿ ತೆಗೆದುಕೊಂಡು ಇನ್ನೂರ ಎಪ್ಪತ್ತೆರಡನ್ನು ಭಾಜ್ಯವನ್ನಾಗಿ ತೆಗೆದುಕೊಂಡು ಮುಂದುವರಿಸಿದಾಗ ನೂರ ಇನ್ನೂರ ಎಪ್ಪತ್ತೆರಡು is equal to ನೂರ ನಲವತ್ತೆಂಟು ಇಂಟು ಒಂದು ಪ್ಲಸ್ ನೂರ ಇಪ್ಪತ್ತ್ನಾಲ್ಕು. ನೂರ ಇಪ್ಪತ್ತ್ನಾಲ್ಕನ್ನು ನಾವು ಭಾಜಕವನ್ನಾಗಿಯೂ ನೂರ ನಲವತ್ತೆಂಟನ್ನು ಭಾಜ್ಯವನ್ನಾಗಿಯೂ ತೆಗೆದುಕೊಂಡು ಬರ್ಕೊಂಡಾಗ ನೂರ ನಲವತ್ತೆಂಟು is equal to ನೂರ ಇಪ್ಪತ್ತ್ನಾಲ್ಕು ಇಂಟು ಒಂದು ಪ್ಲಸ್ ಇಪ್ಪತ್ತ್ನಾಲ್ಕು ಆಗುತ್ತೆ. ಅದೇ ರೀತಿ ಇನ್ನೂ ಕೂಡ ಮುಂದುವರಿಸುತ್ತಾ ನೂರ ಇಪ್ಪತ್ತ್ನಾಲ್ಕನ್ನು ನಾವು ಭಾಜ್ಯವನ್ನಾಗಿ ತೆಗೆದುಕೊಂಡು ಇಪ್ಪತ್ತ್ನಾಲ್ಕನ್ನು ಭಾಜಕವನ್ನಾಗಿ ತೆಗೆದುಕೊಂಡಾಗ ನೂರ ಇಪ್ಪತ್ತ್ನಾಲ್ಕು is equal to ಇಪ್ಪತ್ತ್ನಾಲ್ಕು ಇಂಟು ಐದು ಪ್ಲಸ್ ನಾಲ್ಕು ಆಗುತ್ತೆ. ಇನ್ನು ಕೊನೆಯ ಹಂತದಲ್ಲಿ ಇಪ್ಪತ್ತ್ನಾಲ್ಕನ್ನು ನಾವು ಭಾಜ್ಯವನ್ನಾಗಿ ತೆಗೆದುಕೊಂಡು ನಾಲ್ಕನ್ನು ಶೇಷ ಬಂದಿರತಕ್ಕಂಥ ಶೇಷ ನಾಲ್ಕನ್ನು ಭಾಜಕವನ್ನಾಗಿ ಮಾಡಿದರೆ ನಾಲ್ಕಾರಲೆ ಇಪ್ಪತ್ತ್ನಾಲ್ಕು, ಹಾಗಾದ್ರೆ ಇಪ್ಪತ್ತ್ನಾಲ್ಕರಿಗೆ ಇಪ್ಪತ್ತ್ನಾಲ್ಕು ಕಳೆದ್ರೆ ಸೊನ್ನೆ ಬಂತು. ಕೊನೆಯ ಹಂತದ ಭಾಜಕವೇ ಮಾಸ ಅಂತೀವಿ. ಇಲ್ಲಿ ಶೇಷ ಸೊನ್ನೆ ಬಂದಾಗ ಭಾಜಕ ಇದ್ದದ್ದು ನಾಲ್ಕು, ಹಾಗಾಗಿ ಇಲ್ಲಿ ಆದ್ದರಿಂದ ನಾಲ್ಕು ಸಾವಿರದ ಐವತ್ತೆರಡು ಮತ್ತು ಹನ್ನೆರಡು ಸಾವಿರದ ಐನೂರ ಎಪ್ಪತ್ತಾರರ ಮಾಸ ನಾಲ್ಕು ಅಂತ ಹೇಳ್ಬೋದು. ಅಂದರೆ ಈ ಕೊನೆ ಹಂತದಲ್ಲಿ ಇಪ್ಪತ್ನಾಲ್ಕು is equal to ನಾಲ್ಕು ಇಂಟು ಆರು ಪ್ಲಸ್ ಸೊನ್ನೆ ಬರೆದದನ್ನು ಗಮನಿಸಿ. ಆದರೆ ಇಲ್ಲಿ ಬರ್ತಕ್ಕಂಥ ಮಾಸ ಅಂದರೆ ನಾಲ್ಕು ಸಾವಿರದ ಐವತ್ತೆರಡು ಮತ್ತು ಸಾವಿರ ಹನ್ನೆರಡು ಸಾವಿರದ ಐನೂರ ಎಪ್ಪತ್ತಾರರ ಮಾಸ ನಾಲ್ಕು ಅಂತ ಹೇಳ್ಬೋದು ಮಕ್ಕಳೇ.
ಈ ವಾಸ್ತವ ಸಂಖ್ಯೆಗಳಲ್ಲಿ ನಾವು ಇನ್ನೊಂದು ರೀತಿಯ ಒಂದು ಉದಾಹರಣೆಯನ್ನು ನೋಡೋಣ. ಕ್ಯೂ ಒಂದು ಪೂರ್ಣಾಂಕವಾದಾಗ ಪ್ರತಿ ಸಮಪೂರ್ಣಾಂಕವು ಎರಡು ಕ್ಯೂ ರೂಪದಲ್ಲಿ ಮತ್ತು ಪ್ರತಿ ಧನ ಬೆಸ ಪೂರ್ಣಾಂಕವು ಎರಡು ಕ್ಯೂ ಪ್ಲಸ್ ಒಂದು ರೂಪದಲ್ಲಿ ಇರುತ್ತದೆ ಎಂದು ತೋರಿಸಿ. ಮಕ್ಕಳೇ, ನಾವಿಲ್ಲಿ ಒಂದು ಉದಾಹರಣೆಯನ್ನು ಗಮನಿಸೋಣ. ಐದು ಅಂತಕ್ಕಂಥದ್ದು ಒಂದು ಬೆಸ ಸಂಖ್ಯೆ ಮತ್ತು ಇಲ್ಲಿ ನಾಲ್ಕು ಅಂತಕ್ಕಂಥದ್ದು ಒಂದು ಸಮಸಂಖ್ಯೆಯನ್ನು ನಾವು ತೆಗೆದುಕೊಂಡಿದ್ದೀವಿ. ಈ ನಾಲ್ಕು ಅಂತಕ್ಕಂಥ ಸಮಸಂಖ್ಯೆಯನ್ನು ನಾಲ್ಕನ್ನು ನಾವು ಬಿಡಿಸಿ ಬರೆದಾಗ ಎರಡು, ನಾಲ್ಕನ್ನು ನಾವು ಎರಡರಿಂದ ಬಿಡಿಸಿ ಬರೆದಾಗ ಎರಡು ಇಂಟು ಎರಡು ಅಂತ ಆಗುತ್ತೆ. ಅಂದರೆ ನಾಲ್ಕನ್ನು ನಾವು ಎರಡು ಕ್ಯೂ ರೂಪದಲ್ಲಿ ಬರೆಯೋದಾದರೆ ಎರಡು ಇಂಟು ಕ್ಯೂ, ಇಲ್ಲಿ ಕ್ಯೂ ಅಂತಕ್ಕಂಥದ್ದು ಎರಡು ಅಂತಾಗುತ್ತೆ. ಅಂದರೆ ನಾಲ್ಕನ್ನು ನಾವು ಎರಡರಿಂದ ಭಾಗಿಸಿದಾಗ ನಮಗೆ ಶೇಷ ನಾಲ್ಕನ್ನು ಎರಡರಿಂದ ಭಾಗಿಸಿದಾಗ ಎರಡೊಂದಲೇ ಎರಡೆರಡಲೆ ನಾಲ್ಕು ನಾಲ್ಕು ಕಳೆದ್ರೆ ಸೊನ್ನೆ. ಹಾಗಾಗಿ ಯಾವುದೇ ಒಂದು ಸಮಪೂರ್ಣಾಂಕ ಎರಡು ಕ್ಯೂ ರೂಪದಲ್ಲಿರುತ್ತೆ ಅಂತ ಹೇಳ್ಬೋದು. ಆದರೆ ಒಂದು ಬೆಸಪೂರ್ಣಾಂಕ ಇಲ್ಲಿ ತೆಗೆದುಕೊಂಡಂಥ ಬೆಸಪೂರ್ಣಾಂಕ ಐದನ್ನು ಗಮನಿಸಿ. ನಾವು ಐದನ್ನು ನಾವು ಎರಡರಿಂದ ಭಾಗಿಸಿದಾಗ ಇಲ್ಲಿ ಎಷ್ಟಾಯಿತು? ಎರಡೆರಡಲೆ ನಾಲ್ಕು ಅಂತಾಯಿತು, ಶೇಷ ಒಂದುಳಿತು. ಅಂದರೆ ಯಾವುದೇ ಒಂದು ಬೆಸಪೂರ್ಣಾಂಕವನ್ನು ನಾವು ಎರಡು ಕ್ಯೂ ಪ್ಲಸ್ ಒಂದು ಅಂತ ಬರಿಬೋದು. ಯಾಕೆಂದರೆ ಇಲ್ಲಿ ಎರಡು, ಕ್ಯೂ ಬೆಲೆ ಎರಡು, ಭಾಜಕ ನಮಗೆ ಬಂದಿರತಕ್ಕಂಥದ್ದು ಎರಡು ಪ್ಲಸ್ ಒಂದು, ಎರಡೆರಡಲೆ ನಾಲ್ಕು ಪ್ಲಸ್ ಒಂದು ಐದಾಯಿತು. ಆ ಕಾರಣದಿಂದ ಕ್ಯೂ ಒಂದು ಪೂರ್ಣಾಂಕವಾದಾಗ ಪ್ರತಿ ಧನ ಸಮಪೂರ್ಣಾಂಕವು ಎರಡು ಕ್ಯೂ ರೂಪದಲ್ಲಿ ಮತ್ತು ಪ್ರತಿ ಧನ ಬೆಸ ಪೂರ್ಣಾಂಕವು ಎರಡು ಕ್ಯೂ ಪ್ಲಸ್ ರೂಪದಲ್ಲಿ ಇರುತ್ತದೆ ಎಂಬುದನ್ನು ನಾವು ತಾರ್ಕಿಕವಾಗಿ ಈ ಕೆಳಕಂಡಂತೆ ಸಾಧಿಸಬಹುದು. ಎ ಯು ಒಂದು ಸಮಧನ ಪೂರ್ಣಾಂಕ ಆಗಿದ್ದಾಗ ಎ is equal to ಎರಡು ಕ್ಯೂ ಪ್ಲಸ್ ಆರು ಆರ್ ಅಂತ ನಮಗೆ ಗೊತ್ತಿದೆ. ಅಂದರೆ ಆರ್ ಬೆಲೆಯು zero less than equal to r less than two ಎಂಬುದಾಗಿ ನಮಗೆ ತಿಳಿದಿದೆ. ಆರ್ is equal to ಸೊನ್ನೆ ಅಥವಾ ಒಂದು ಆಗಿರಬೇಕು. ಎ ಯು ಒಂದು ಸಮಧನ ಸಂಖ್ಯೆ ಆಗಿರೋದ್ರಿಂದ ಆರ್ is equal to ಸೊನ್ನೆ ಆಗಿರುತ್ತೆ. ನಾವು ಸೊನ್ನೆಯನ್ನು ಆದೇಶ ಮಾಡಿದರೆ ಎ is equal to ಎರಡು ಕ್ಯೂ ಪ್ಲಸ್ ಸೊನ್ನೆ, ಎ is equal to ಎರಡು ಕ್ಯೂ ಆಗುತ್ತದೆ. ಆದ್ದರಿಂದ ಇಲ್ಲಿ ಎ ಯು ಒಂದು ಅದೇ ಬೆಸಪೂರ್ಣಾಂಕ ಆಗಿದ್ದಾಗ ಅಲ್ಲಿ ಶೇಷ ಆರ್ is equal to ಒಂದಾಗುತ್ತೆ. ಹಾಗಾಗಿ A is equal to A is equal to ಎರಡು ಕ್ಯೂ ಪ್ಲಸ್ ಒಂದು ಆಗುತ್ತದೆ ಮಕ್ಕಳೇ. ಮಕ್ಕಳೇ, ಯೂಕ್ಲಿಡ್ನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿ ಈ ಕೆಳಗಿನ ಸಂಖ್ಯೆಗಳ ಮಾಸವನ್ನು ಕಂಡುಹಿಡಿಯಿರಿ. ಮೊದಲನೇದಾಗಿ ನಾವು ನೂರ ಮೂವತ್ತೈದು ಮತ್ತು ಇನ್ನೂರ ಇಪ್ಪತ್ತೈದರ ಮಾಸವನ್ನು ಯೂಕ್ಲಿಡನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿಕೊಂಡು ಕಂಡುಹಿಡಿಯೋಣವೇ ಮಕ್ಕಳೇ. ನೂರ ಮೂವತ್ತೈದು ಮತ್ತು ಇನ್ನೂರ ಇಪ್ಪತ್ತೈದು, ನೂರ ಮೂವತ್ತೈದು ಮತ್ತು ಇನ್ನೂರ ಇಪ್ಪತ್ತೈದರ ಮಾಸಾವನ್ನು ಯೂಕ್ಲಿಡನ ಭಾಗಾಕಾರ ಕ್ರಮವಿಧಿ ಉಪಯೋಗಿಸಿ ನಾವೀಗ ಕಂಡುಹಿಡಿಯಬೇಕು ಮಕ್ಕಳೇ. ಹಾಗಾದರೆ ನೂರ ಮೂವತ್ತೈದು.
ನೂರ ಮೂವತ್ತೈದು ಒಂದಲೇ ನೂರ ಮೂವತ್ತೈದು ಆಗುತ್ತೆ, ಇನ್ನೂರ ಇಪ್ಪತ್ತೈದು. ಆದರೆ ನೂರ ಮೂವತ್ತೈದು ಒಂದಲೇ ನೂರ ಮೂವತ್ತೈದು, ಯಾಕೆಂದರೆ ಇನ್ನೂರ ಎಪ್ಪತ್ತಾಗುತ್ತೆ ಎರಡಲೇ ತಗೊಂಡ್ರೆ. ಹಾಗಾಗಿ ನೂರ ಮೂವತ್ತೈದನ್ನು ನಾವಿಲ್ಲಿ ಬರಿತಾ ಇದ್ದೀವಿ. ಹಾಗಾದರೆ ಐದರಾಗ ಐದು ಕಳೆದ್ರೆ ಸೊನ್ನೆ, ಹನ್ನೆರಡರಲ್ಲಿ ಮೂರು ಕಳೆದ್ರೆ ಒಂಬತ್ತು. ಹಾಗಾದರೆ ಮಕ್ಕಳೇ ಇಲ್ಲಿ ನೂರ ಮೂವತ್ತೈದು. ಹಾಗಾದರೆ ನಮಗೆ ಬಂದಿರತಕ್ಕಂಥದ್ದು ನೂರ ಮೂವತ್ತೈದು, ಇಲ್ಲಿ ನೂರ ಮೂವತ್ತೈದು ಇನ್ನೂರ ಇಪ್ಪತ್ತೈದು is equal to ಅಂದರೆ ಭಾಜ್ಯ is equal to ಭಾಜಕ ನೂರ ಮೂವತ್ತೈದು ಇಂಟು ಭಾಗಲಬ್ಧ ಒಂದು ಪ್ಲಸ್ ಶೇಷ ತೊಂಬತ್ತು ಎಂಬುದಾಗುತ್ತದೆ. ಹಾಗಾದರೆ ಎರಡನೇ ಹಂತದಲ್ಲಿ ನಾವು ತೊಂಬತ್ತನ್ನು ಭಾಜಕವನ್ನಾಗಿಯೂ ನೂರ ಮೂವತ್ತೈದನ್ನು ಭಾಜ್ಯವನ್ನಾಗಿಯೂ ತೆಗೆದುಕೊಂಡು ಮಾಡಿದಾಗ ತೊಂಬತ್ತೆರಡಲೇ ನೂರ ಎಂಬತ್ತು ಜಾಸ್ತಿ ಆಗುತ್ತೆ. ಹಾಗಾದರೆ ತೊಂಬತ್ತೊಂದಲೇ ತೊಂಬತ್ತು ಅಂತ ತೆಗೆದುಕೊಳ್ತೀವಿ. ಹಾಗಾದರೆ ನಮಗೆ ಉಳಿಕಂತಕ್ಕಂಥದ್ದು ಐದು, ಇಲ್ಲಿ ಹದಿಮೂರಲ್ಲಿ ಒಂಬತ್ತು ಕಳೆದರೆ ನಾಲ್ಕು, ನಲವತ್ತೈದು ಎಂಬುದಾಗಿ ಆಗುತ್ತದೆ. ಹಾಗಾದರೆ ಈ ನಲವತ್ತೈದನ್ನು ಇದನ್ನು ನಾವು ಯೂಕ್ಲಿಡನ ಭಾಗಾಕಾರ ಕ್ರಮವಿಧಿಯಂತೆ ನಾವೇನಂತ ಬರಿಬೋದು? ನೂರ ಮೂವತ್ತೈದು is equal to ನೂರ ಮೂವತ್ತೈದು is equal to ತೊಂಬತ್ತು ಇಂಟು ಒಂದು ಪ್ಲಸ್ ನಲವತ್ತೈದು, ತೊಂಬತ್ತು ಇಂಟು ಒಂದು ಪ್ಲಸ್ ನಲವತ್ತೈದು ಎಂಬುದಾಗಿ ಆಗುತ್ತದೆ. ಈಗ ಪುನಃ ನಾವು ನಲವತ್ತೈದನ್ನು ಭಾಜಕವನ್ನಾಗಿಯೂ ತೊಂಬತ್ತನ್ನು ಭಾಜ್ಯವನ್ನಾಗಿಯೂ ತೆಗೆದುಕೊಂಡಾಗ ನಲವತ್ತೈದೆರಡಲೇ ತೊಂಬತ್ತು ಎಂಬುದಾಗಿ ಆಗುತ್ತದೆ. ಹಾಗಾದರೆ ಕೊನೆಯ ಹಂತದ ಇಲ್ಲಿ ಕೊನೆಯ ಹಂತದ ಶೇ ಇಲ್ಲಿ ಶೇಷ ಸೊನ್ನೆ ಬಂದ ನಂತರ ನಮಗೆ ಉಳಿದುಕೊಂಡಂಥ ಭಾಜಕ ನಲವತ್ತೈದು. ಆದ್ದರಿಂದ ಕೊಟ್ಟಿರುವ ಸಂಖ್ಯೆಗಳ ಮಾಸಾಹ ಮಾಸಾಹ is equal to ನಲವತ್ತೈದು ಆಗುತ್ತದೆ. ಯಾವುದೇ ಧನ ಬೆಸ ಪೂರ್ಣಾಂಕವು ಆರು ಕ್ಯೂ ಪ್ಲಸ್ ಒಂದು ಅಥವಾ ಆರು ಕ್ಯೂ ಪ್ಲಸ್ ಮೂರು ಅಥವಾ ಆರು ಕ್ಯೂ ಪ್ಲಸ್ ಐದು ರೂಪದಲ್ಲಿರುತ್ತದೆ ಎಂದು ತೋರಿಸಿ. ಇಲ್ಲಿ ಕ್ಯೂ ಒಂದು ಪೂರ್ಣಾಂಕವಾಗಿದೆ. ಎ ಎಂಬುದು ಒಂದು ಧನ ಬೆಸ ಸಂಖ್ಯೆ ಆದಾಗ ಬಿ is equal to ಆರು ಆಗಿರಲಿ ಅಂತ ಇಟ್ಕೊಳ್ಳೋಣ ಮಕ್ಕಳೇ. ಯೂಕ್ಲಿಡನ ಭಾಗಾಕಾರದ ಆಲ್ಗರಿದಮ್ ಪ್ರಕಾರ ನಮಗೆ ಗೊತ್ತಿದೆ A is equal to B Q plus R, zero less than or equal to R less than B. ಹಾಗಾದರೆ ನಮಗೆ ಗೊತ್ತಿರುವ ಪ್ರಕಾರ ಬಿ is equal to ಆರು ಆಗಿರೋದ್ರಿಂದ A is equal to B Q plus R ಸೂತ್ರದಲ್ಲಿ ನಾವು ಬಿ ಇರುವಲ್ಲಿ ಆರು ಎಂಬುದಾಗಿ ಆದೇಶ ಮಾಡೋಣ.
ಆಗ A is equal to R cube plus R ಆಗುತ್ತದೆ. ಇಲ್ಲಿ ಆರ್ ಎಂಬುದು ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಏಕೆಂದರೆ ಲೆಸ್ ದ್ಯಾನ್ ಬಿ ಆಗಿರಬೇಕು. ಅಂದರೆ ಆರಕ್ಕಿಂತ ಕಡಿಮೆ ಇರತಕ್ಕಂಥ ಶೇಷಗಳು ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು ಅಥವಾ ಐದು ಆಗಿರುತ್ತದೆ. ಹಾಗಾದರೆ ಆರ್ is equal to ಸೊನ್ನೆ ಆದಾಗ A is equal to R cube ಆಗುತ್ತೆ, ಯಾಕೆ ಶೇಷ ಸೊನ್ನೆ ಆಗಿದೆ. ಆರ್ ಕ್ಯೂ ಅಂತಕ್ಕಂಥದ್ದು ಇದು ಎರಡರಿಂದ ಭಾಗವಾಗುತ್ತದೆ, ಆದ್ದರಿಂದ ಆರ್ ಕ್ಯೂ ಎಂಬುದು ಒಂದು ಸಮಸಂಖ್ಯೆ. ಆರ್ is equal to ಒಂದು ಆದಾಗ A is equal to R cube plus ಒಂದು, ಇದರ ಇದು ಎರಡರಿಂದ ಭಾಗವಾಗುವುದಿಲ್ಲ, ಶೇಷ ಉಳಿಸಿದೆ, ಆದ್ದರಿಂದ ಆರ್ ಕ್ಯೂ ಪ್ಲಸ್ ಒಂದು ಬೆಸ ಸಂಖ್ಯೆ. ಆರ್ is equal to ಎರಡು ಆದಾಗ A is equal to R cube plus ಎರಡು, ಇದು ಎರಡರಿಂದ ಭಾಗವಾಗುತ್ತದೆ. ಏಕೆಂದರೆ ನೀವು ಎರಡನ್ನು ಕಾಮನ್ ತೆಗೆದುಕೊಂಡ್ರೂ ಕೂಡ ನಮಗೇನಾಗುತ್ತೆ, ಎರಡನ್ನು ಕಾಮನ್ ತೆಗಿಬೋದು. ಆಗ ಎರಡನ್ನು ಕಾಮನ್ ಆಗಿತ್ತು ಅಂದರೆ ಅದು ಎಲ್ಲ ಸಂಖ್ಯೆಗಳು ಕೂಡ ಎರಡರಿಂದ ಭಾಗವಾಗ್ತವೆ. ಆದ್ದರಿಂದ ಆರ್ ಕ್ಯೂ ಪ್ಲಸ್ ಎರಡು ಅಂತಕ್ಕಂಥದ್ದು ಒಂದು ಸಮಸಂಖ್ಯೆ ಆಗುತ್ತದೆ. ಆರ್ is equal to ಮೂರು ಆದಾಗ A is equal to R cube plus ಮೂರು, ಇದು ಎರಡರಿಂದ ಭಾಗವಾಗುವುದಿಲ್ಲ. ಆದ್ದರಿಂದ ಇಲ್ಲಿ ಏಕೆಂದರೆ ನೀವು ಎರಡು ಕಾಮನ್ ತೆಗಿಯಕ್ಕೆ ಬರೋದು, ಮೂರು ಕಾಮನ್ ತೆಗಿಬೋದು, ಆದರೆ ಎರಡು ಎರಡು ಅಂತಕ್ಕಂಥದ್ದು ಕಾಮನ್ ಆಗಿದ್ದಾಗ ಅದು ಎರಡರಿಂದ ಭಾಗ ಆಗುತ್ತೆ. ಆದ್ದರಿಂದ ಇಲ್ಲಿ ಇದು ಎರಡರಿಂದ ಆರ್ ಕ್ಯೂ ಪ್ಲಸ್ ಮೂರು ಅಂತಕ್ಕಂಥದ್ದು ಎರಡರಿಂದ ಭಾಗವಾಗುವುದಿಲ್ಲ, ಆದ್ದರಿಂದ ಅದೊಂದು ಬೆಸ ಸಂಖ್ಯೆ. ಆರ್ is equal to ನಾಲ್ಕು ಆದಾಗ A is equal to R cube plus ನಾಲ್ಕು, ಇದು ಎರಡರಿಂದ ಭಾಗವಾಗುತ್ತದೆ, ಆದ್ದರಿಂದ ಆರ್ ಕ್ಯೂ ಪ್ಲಸ್ ನಾಲ್ಕು ಒಂದು ಸಮಸಂಖ್ಯೆ. ಆರ್ is equal to ಐದು ಆದಾಗ A is equal to R cube plus ಐದು, ಇದು ಎರಡರಿಂದ ಭಾಗವಾಗುವುದಿಲ್ಲ, ಆದ್ದರಿಂದ ಆರ್ ಕ್ಯೂ ಪ್ಲಸ್ ಐದು ಒಂದು ಬೆಸ ಸಂಖ್ಯೆ ಆಗಿದೆ. ಆದ್ದರಿಂದ ಯಾವುದೇ ಒಂದು ಧನ ಬೆಸ ಪೂರ್ಣಾಂಕ ಬೆಸ ಪೂರ್ಣಾಂಕ ಅಂತ ತೆಗೆದುಕೊಂಡಾಗ ಅದು ಆರ್ ಕ್ಯೂ ಪ್ಲಸ್ ಒಂದು. ನೋಡಿ, ಇಲ್ಲಿ ಧನ ಬೆಸ ಪೂರ್ಣಾಂಕಗಳನ್ನು ನಾವು ನೋಡಿದ್ವಿ. ಆರ್ ಕ್ಯೂ ಪ್ಲಸ್ ಒಂದು ಇದೊಂದು ಬೆಸ ಪೂರ್ಣಾಂಕ ಮತ್ತು ಆರ್ ಕ್ಯೂ ಪ್ಲಸ್ ಮೂರು ಬೆಸ ಪೂರ್ಣಾಂಕ, ಆರ್ ಕ್ಯೂ ಪ್ಲಸ್ ಐದು ಅಂತಕ್ಕಂಥದ್ದು ಬೆಸ ಪೂರ್ಣಾಂಕ ಆಗಿರುತ್ತದೆ. ಮಕ್ಕಳೇ, ಮುಂದಿನ ಒಂದು ಮುಖ್ಯವಾದ ವಿಷಯ ಅಂಕಗಣಿತದ ಮೂಲ ಪ್ರಮೇಯ. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. ಮಕ್ಕಳೇ, ಇಲ್ಲಿ ಅಂಕಗಣಿತದ ಮೂಲ ಪ್ರಮೇಯ ಅಂತಕ್ಕಂಥದ್ದು ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವುಗಳ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರೆಯುವ ಬರೆಯಬಹುದು ಅಥವಾ ಅಪವರ್ತಿಸಬಹುದು. ಇದನ್ನು ನಾವು ಅಂಕಗಣಿತದ ಮೂಲ ಪ್ರಮೇಯ ಅಂತೇಳಿ ಕರಿತೀವಿ. ಅಂದರೆ ದತ್ತ ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಒಂದು ಅನನ್ಯ ರೀತಿಯಲ್ಲಿ ಅಪವರ್ತಿಸಬಹುದು. ಆದರೆ ಅವಿಭಾಜ್ಯ ಅಪವರ್ತನಗಳ ದೊರೆಯುವಿಕೆಯು ವಿಭಿನ್ನ ಕ್ರಮಗಳಲ್ಲಿರಬಹುದು. ಈ ಪ್ರಮೇಯ ಎಂಬುದನ್ನು ಈ ಪ್ರಮೇಯ ತಿಳಿಸುತ್ತದೆ. ಅಂದರೆ ಯಾವುದೇ ಒಂದು ದತ್ತ ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಗುಣಲಬ್ಧವಾಗಿ ಒಂದೇ ಒಂದು ವಿಧದಲ್ಲಿ ಮಾತ್ರ ಬರೆಯಬಹುದು. ಆದರೆ ಅವಿಭಾಜ್ಯಗಳನ್ನು ಬರೆಯುವ ಕ್ರಮದಲ್ಲಿ ನಿರ್ದಿಷ್ಟತೆ ಇರುವುದಿಲ್ಲ. ಉದಾಹರಣೆಗೆ ಎರಡು ಇಂಟು ಮೂರು ಇಂಟು ಐದು ಇಂಟು ಏಳು ಇದು ಮೂರು ಇಂಟು ಐದು ಇಂಟು ಏಳು ಇಂಟು ಎರಡು ಎಂಬುದಕ್ಕೆ ಸಮನಾಗಿದೆ. ಅಥವಾ ಇನ್ಯಾವುದೇ ಸಾಧ್ಯವಿರುವ ಕ್ರಮದಲ್ಲಿ ನಾವು ಅದನ್ನು ಬರೆಯುವುದಕ್ಕೆ ಸಾಧ್ಯವಾಗುತ್ತದೆ. ಮಕ್ಕಳೇ, ಆರನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದಾಗ ಆರು ಎಂಬುದು ಎರಡು ಇಂಟು ಮೂರು ಎಂಬುದಾಗಿ ಆಗುತ್ತದೆ. ಇಲ್ಲಿ ಎರಡು ಎಂಬುದು ಅವಿಭಾಜ್ಯ ಸಂಖ್ಯೆ, ಮೂರು ಎಂಬುದು ಸಹ ಅವಿಭಾಜ್ಯ ಸಂಖ್ಯೆ. ಹಾಗಾದರೆ ಈ ಆರು ಎಂಬತಕ್ಕಂಥ ಸಂಖ್ಯೆಯನ್ನು, ಅಂದರೆ ಸಂಯುಕ್ತ ಸಂಖ್ಯೆ ಒಂದಕ್ಕಿಂತ ಅವಿಭಾಜ್ಯವಲ್ಲದ ಒಂದಕ್ಕಿಂತ ಹೆಚ್ಚಾದ ಸಂಖ್ಯೆಯನ್ನು ನಾವು ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಆದರೆ ಇದು ಆರು ಎಂಬತಕ್ಕಂಥದ್ದು ಒಂದಕ್ಕಿಂತ ಹೆಚ್ಚಾಗಿರ್ತಕ್ಕಂಥ ಮತ್ತು ಅವಿಭಾಜ್ಯವಲ್ಲದ ಸಂಖ್ಯೆ. ಆದ್ದರಿಂದ ಆರು ಎಂಬುದು ಒಂದು ಸಂಯುಕ್ತ ಸಂಖ್ಯೆ ಅಂತ ಹೇಳ್ಬೋದು. ಆ ಸಂಯುಕ್ತ ಸಂಖ್ಯೆನ ಅವಿಭಾಜ್ಯ, ಎರಡು ಅಂತಕ್ಕಂಥದ್ದು ಅವಿಭಾಜ್ಯ ಸಂಖ್ಯೆ, ಮೂರು ಅಂತಕ್ಕಂಥದ್ದು ಅವಿಭಾಜ್ಯ ಸಂಖ್ಯೆ, ಹೀಗೆ ಅವಿಭಾಜ್ಯ ಸಂಖ್ಯೆಗಳಾಗಿ ವ್ಯಕ್ತಪಡಿಸುವುದು. ಇದನ್ನು ಅಂಕಗಣಿತದ ಮೂಲ ಪ್ರಮೇಯ ಅಂತೇಳಿ ಕರೀತಾರೆ. ಉದಾಹರಣೆಗೆ ನಾವು ಹದಿನೈದನ್ನು ತೆಗೆದುಕೊಂಡ್ರೆ ಈ ಹದಿನೈದನ್ನು ನಾವು ಐದು ಇಂಟು ಮೂರು ಎಂಬುದಾಗಿ ನಾವು ಬರೀಬಹುದು. ಅದೇ ನೋಡಿ ಮಕ್ಕಳೇ, ನಾವೀಗ ಮೂವತ್ತನ್ನು ತೆಗೆದುಕೊಂಡ್ರೆ ಇದನ್ನೇನಂತ ಬರಿತೀವಿ? ಐದು ಇಂಟು ಮೂರು, ಐದು ಮೂರಲೆ ಹದಿನೈದು ಇಂಟು ಎರಡು. ಹೀಗೆ ನಾವು ಯಾವುದೇ ಒಂದು ಸಂಖ್ಯೆಯನ್ನು ಅವುಗಳ ಅವಿಭಾಜ್ಯ ಸಂಖ್ಯೆಗಳ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ನಾವು ಬರೀಬೋದು. ಉದಾಹರಣೆಗೆ ಅರುವತ್ತು ಎಂಬ ಸಂಖ್ಯೆಯನ್ನು ನಾವು ತೆಗೆದುಕೊಂಡಾಗ ಇದರ ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಬರಿತಾ ಹೋಗೋಣ. ಇದನ್ನು ಅಪವರ್ತಿಸಿದರೆ ಎರಡು ಮೂರಲೆ ಅಂದರೆ ಎರಡು ಮೂವತ್ತಲೆ ಅರುವತ್ತು, ಎರಡು ಹದಿನೈದಲೆ ಮೂವತ್ತು ಮತ್ತು ಮೂರು ಐದಲೆ ಹದಿನೈದು. ಹಾಗಾದರೆ ಅರುವತ್ತು is equal to ಯಾವುದಕ್ಕೆ ಸಮ? ಎರಡರ ವರ್ಗ ಇಂಟು ಮೂರು ಇಂಟು ಐದು, ಅಂದರೆ ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಐದಲೆ ಅರುವತ್ತಾಗುತ್ತೆ. ಹಾಗಾಗಿ ಅರುವತ್ತನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಈ ರೀತಿ ವ್ಯಕ್ತಪಡಿಸುವುದು. ಇದನ್ನು ನಾವು ಅಂಕಗಣಿತದ ಮೂಲ ಪ್ರಮೇಯ ಅಂತೇಳಿ ನಾವಿದನ್ನು ಕರಿತೀವಿ ಮಕ್ಕಳೇ. ನಾವು ಈ ಒಂದು ಘಟಕದ ಈ ಒಂದು ಘಟಕದಲ್ಲಿ ಇದುವರೆಗೂ ಇದುವರೆಗೂ ಸಹ ನಾವು ಅನೇಕ ಅಂಶಗಳನ್ನು ವಾಸ್ತವ ಸಂಖ್ಯೆಗಳಲ್ಲಿ ಯೂಕ್ಲಿಡನ ಭಾಗಾಕಾರದ ಅನುಪ್ರಮೇಯವನ್ನು ನಾವು ಬಳಕೆ ಮಾಡಿಕೊಂಡು ಮಾಸ ಕಂಡುಹಿಡಿಯುವುದನ್ನು ನಾವು ತಿಳಿದುಕೊಂಡೆವು. ನಂತರ ಅಂಕಗಣಿತದ ಮೂಲ ಪ್ರಮೇಯದಲ್ಲಿ ಯಾವುದೇ ಒಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸುವುದನ್ನು ನಾವು ತಿಳಿದುಕೊಂಡ್ವಿ. ಮಕ್ಕಳೇ, ನಾವು ಇದರ ಮುಂದುವರಿದ ಭಾಗವನ್ನು ಎರಡನೇ ಅವಧಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾದರೆ ಈ ಅವಧಿಯನ್ನು ನಾವು ಸಮಾಪ್ತಿಗೊಳಿಸೋಣ. ಮಕ್ಕಳೇ, ಎಲ್ಲರಿಗೂ ಕೂಡ ಧನ್ಯವಾದಗಳು.